ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬ ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಮಹಾತ್ಮ ಪ್ರೊಫೆಸರ್ ಪಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕಿಗೆ ನೂತನ ಪದಾಧಿಕಾರಿಗಳನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಚಾಲಕ ಮೇಲೂರು ಮಂಜುನಾಥ್, ರಾಜ್ಯ ಸಂಘಟನಾ ಸಂಚಾಲಕ ವಿ ನಾರಾಯಣಸ್ವಾಮಿ, ರಾಜ್ಯ ಸಂಘಟನಾ ಸಂಚಾಲಕ ಸನಂತ್ ಕುಮಾರ್ ಮತ್ತು ಮಹಿಳಾ ರಾಜ್ಯ ಸಂಚಾಲಕಿ ಭಾಗ್ಯಮ್ಮ ನಾರಾಯಣಸ್ವಾಮಿ ಹಾಗೂ ರಾಜ್ಯ ಸಮಿತಿ ಸದಸ್ಯ ದೇವಮ್ಮರವರ ಮಾರ್ಗದರ್ಶನದಲ್ಲಿ ಆಯ್ಕೆ ಮಾಡಲಾಯಿತು. ಹೊಸ ಪದಾಧಿಕಾರಿಗಳಿಗೆ ಸಂಘಟನೆಯ ತತ್ವ ಸಿದ್ಧಾಂತ, ದಲಿತ ಸಂಘರ್ಷ ಸಮಿತಿಯ ಸಂವಿಧಾನದ ಬಗ್ಗೆ ದೀರ್ಘವಾಗಿ ತಿಳಿಸಿ, ತಾಲೂಕು ಮಟ್ಟದ ದಲಿತರ ಸಮಸ್ಯೆಗಳ ಬಗ್ಗೆ ಚರ್ಚಿಸುವಾಗ ಯಾವುದೇ ರಾಜಕೀಯ ಗೊಂದಲಗಳಿಗೆ ಒಳಪಡಿಸದಿರಲು ಮತ್ತು ಯಾವುದೇ ರಾಜಕೀಯ ಪಕ್ಷದಲ್ಲಿ ತೊಡಗಿಸಿಕೊಳ್ಳದೆ ತಾಲೂಕು ಸಂಘಟನೆ ಗಟ್ಟಿಗೊಳಿಸಲು ಜಿಲ್ಲಾ ಸಂಘಟನಾ ಸಂಚಾಲಕ ಚಲಪತಿಯವರಿಗೆ ಸಂಪೂರ್ಣ ಜವಾಬ್ದಾರಿ ವಹಿಸಲಾಯಿತು. ತಾಲೂಕು ಪದಾಧಿಕಾರಿಗಳು ಚಲಪತಿರವರ ಮಾರ್ಗದರ್ಶನದಲ್ಲಿ ಸಂಘಟನೆಯನ್ನು ಗಟ್ಟಿಗೊಳಿಸಿ ತಾಲೂಕಿನ ಎಲ್ಲ ಹೋಬಳಿ ಮಟ್ಟದ ಸಮಿತಿಗಳನ್ನು ರಚಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿಸಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಚಿಂತಾಮಣಿ ತಾಲೂಕು ಘಟಕಕ್ಕೆ ಸಂಚಾಲಕರಾಗಿ ವೇಂಪಲ್ಲಿ ನರೇಶ್, ಶಿಸ್ತು ಮತ್ತು ಆಂತರಿಕ ತಾಲೂಕು ಸಂಚಾಲಕರಾಗಿ ಯಗುಕೋಟೆ ನಾಗೇಂದ್ರ, ತಾಲೂಕು ಸಂಘಟನಾ ಸಂಚಾಲಕರಾಗಿ ಇರಗಂಪಲ್ಲಿ ಮೂರ್ತಿ, ಕೇತ್ನಾಯಕನಹಳ್ಳಿ ಶಿವಣ್ಣ, ಜೆಜೆ ಕಾಲೋನಿ ನರಸಿಂಹಪ್ಪ, ಗಾಂಧಿನಗರ ಮುನಿರಾಜು, ಸಂತೆಕಲ್ಲಹಳ್ಳಿ ನಾಗಪ್ಪ, ಕರಿಯಪ್ಪಲ್ಲಿ ದರ್ಶನ್, ಸಂತೆಕಲ್ಲಹಳ್ಳಿ ಶ್ರೀನಿವಾಸ್, ಜೆಜೆ ಕಾಲೋನಿ ಮಲ್ಲಿಕಾರ್ಜುನ, ಖಜಾಂಚಿಯಾಗಿ ತಪ್ತೇಶ್ವರ ಕಾಲೋನಿ ನಾಗ, ತಮಟೆ ವಾದ್ಯ ಸಂಘಟನಾ ಸಂಚಾಲಕರಾಗಿ ಉಲುಪ್ನಹಳ್ಳಿ ಗಂಗರಾಜು, ಚಿಂತಾಮಣಿ ನಗರ ಸಂಚಾಲಕರಾಗಿ ವಿನೋಬ ಕಾಲೋನಿ ಭರತ್ ಸಂತೋಷ್, ಶಿಸ್ತು ಮತ್ತು ಆಂತರಿಕ ವಿಭಾಗ ವಿನೋಬ ಕಾಲೋನಿ ಮೂರ್ತಿ, ನಗರ ಸಂಘಟನಾ ಸಂಚಾಲಕರಾಗಿ ವೆಂಕಟಗಿರಿಕೋಟೆ ನಿರಂಜನ್, ಸಂಘಟನಾ ಸಂಚಾಲಕರಾಗಿ ಜೆ ಜೆ ಕಾಲೋನಿ ಶಂಕರ್, ವೆಂಕಟಗಿರಿಕೋಟೆ ಮಲ್ಲಿಕಾರ್ಜುನ, ಮೂರ್ತಿ, ಕಿರಣ್, ಚೊಕ್ಕನಹಳ್ಳಿ ನಾಗರಾಜ್, ಆಶ್ರಯ ಬಡಾವಣೆ ಕುಮಾರ್, ಜೆ ಜೆ ಕಾಲೋನಿ ಎಸ್ ಅರ್ಜುನ್, ವೆಂಕಟಗಿರಿಕೋಟೆ ಚಂದ್ರಶೇಖರ್. ಮಹಿಳಾ ಒಕ್ಕೂಟದ ತಾಲೂಕು ಸಂಚಾಲಕರಾಗಿ ಜಗದೀಶ್ವರಿ, ಸಂಘಟನಾ ಸಂಚಾಲಕರಾಗಿ ವರಲಕ್ಷ್ಮಿ, ತಿರುಮಲಮ್ಮ, ಲಕ್ಷ್ಮಮ್ಮರವರನ್ನು ಆಯ್ಕೆ ಮಾಡಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು.
ಮತ್ತು ಯಶಸ್ವಿಯಾಗಿ ನಡೀಲಿಕ್ಕೆ ಚಲಪತಿಯವರೇ ಕಾರಣ. ಅವರಿಗೆ ರಾಜ್ಯಸಭೆ, ಆಮೇಲೆ ನಮ್ಮ ಇನ್ನೊಬ್ಬ ರಾಜ್ಯ ಸಮಿತಿ ಸದಸ್ಯರು ಮತ್ತು ನಮಗಿನ ಹಿರಿಯರು ವಹಿಸಿಕೊಂಡು ಅನೇಕ ಹೋರಾಟಗಳನ್ನ ಈ ರಾಜ್ಯದಲ್ಲಿ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ಅವರ ಸಂಘಟನೆ ಏನು ಅಂತ ಅಂದ್ಬಿಟ್ಟು ನಾವೇನು ಅವರಿಂದ ಬಹಳ ಕಲ್ತಿದ್ದೀವಿ ನಾವು. ಅವರು ಸಿದ್ಧಾಂತವಾಗಿ ತತ್ವ ತತ್ವ ಸಿದ್ಧಾಂತಗಳಲ್ಲೇ ಅವರು ಸಂಘಟನೆ ಮಾಡ್ಕೊಂಡು ಬಂದಿದ್ದಾರೆ. ಯಾವುದಕ್ಕೂ ಭಯಪಡ್ತಾ ಇಲ್ಲ. ಅದೇ ನಮ್ಮ ದೇವಮ್ಮಕ್ಕವರು. ಅವ್ರಿಗೂ ಹೇಳಿದಾಗ ನಮ್ಮ ತಾಲೂಕಲ್ಲಿ ಸಂಘಟನೆ ಕಟ್ಟಲಿಕ್ಕೆ ನಾವು ಮುಂದೆ ಬರ್ತೀವಿ, ನಾವೆಲ್ಲರೂ ಮಾಡ್ತೀವಣ್ಣ, ನೀವು ಬರ್ರಿ ಅಂತ ಹೇಳಿದ್ರು. ಇವತ್ತು ನಿಜವಾಗ್ಲೂ ವಿಶೇಷವಾಗಿ ಇವಾಗ ನಿಮ್ಮೆಲ್ಲ ಯುವಕರನ್ನ ಸೇರಿಸಿ ಒಂದು ಸಂಘಟನೆಗೆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ದಲಿತ ಸಂಘರ್ಷ ಸಮಿತಿಯ ನಮ್ಮೆಲ್ಲರೂ ಪರವಾಗಿ ಧನ್ಯವಾದಗಳನ್ನು. ಈ ಸಭೆಗೆ ರಾಜ್ಯ ಸಮಿತಿಯವರೆಲ್ಲ.